ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಡಾಕ್ಟರ್ samhitha_upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದರೆ ಅಕ್ಕಿ ಭಾಗ್ಯದ ಬಗ್ಗೆ, ಓಕೆನಾ? ಸೊ ಇದ್ರ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರ. ಸೊ ನಮಗೆ ನಾಲ್ಕು ಕೆ ಜಿ ಸಿಗ್ತಾ ಇದೆ, ಐದು ಕೆ ಜಿ ಸಿಗ್ತಾ ಇದೆ, ನಮಗೆ ಬರೀ ಮೂರೇ ಕೆ ಜಿ ಕೊಡ್ತಾ ಇದ್ದಾರೆ, ಎರಡು ಕೆ ಜಿ ಮಾತ್ರ ಕೊಡ್ತಾ ಇದ್ದಾರೆ, ಹೀಗೆಲ್ಲ ಹೇಳ್ತಾ ಇದ್ರು. ಸೊ ಇದಕ್ಕಿಂತ ಮುಂಚೆ ಹೇಗಿತ್ತು, ಹಾಗೆ ಇನ್ನೂ ಹೇಗಿತ್ತು, ಈಗ ಒಂದು ರೂಲ್ಸ್ನ ಏನು ತಂದಿದ್ದಾರೆ, ಇನ್ನೂ ಅದಕ್ಕಿಂತ ಇನ್ನೂ ಯಾವುದೆಲ್ಲ ಡೆವಲಪ್ಮೆಂಟ್ ಆಗಿರುವ ಒಂದು ಆಗುವ ಚಾನ್ಸಸ್ ಇದೆ, ಅದನ್ನ ಕೂಡ ನಾನು ಹೇಳ್ತೇನೆ ವೀಕ್ಷಕರೇ. ಹಾಗಿದ್ರೆ ಈ ಒಂದು ವಿಡಿಯೋನ ತಪ್ಪದೆ ಕೊನೆ ತನಕ ಮಿಸ್ ಮಾಡದೆ ನೋಡಲೇಬೇಕು ನೀವು ಅಂತ ನಾನು ಹೇಳ್ತಾ ಇದ್ದೇನೆ. Because ಇದ್ರ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ನೀವು ಪಾಪದ ಜನರು, ನಿಮಗೆ ಎಷ್ಟು ಅಕ್ಕಿ ಕೊಡ್ತಾರೆ, ಎಷ್ಟು ಒಂದು ಅಕ್ಕಿಯ ಒಂದು ಲಿಮಿಟ್ ಇದೆ, ಅದ್ರ ಏನು ಬಗ್ಗೆನೂ ಗೊತ್ತು ನಿಮಗೆ ಗೊತ್ತಿಲ್ಲ ಅಂದರೆ ಖಂಡಿತವಾಗಿಯೂ ಈ ಒಂದು ವಿಡಿಯೋನ ಜಸ್ಟ್ ಕೇಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ನಿಮ್ಮಲ್ಲಿ ನಿಮ್ಮಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಕ್ಕಿನ ಅಂತ ಕೂಡ ನೀವು ಅಲ್ಲಿ ಕೊಟ್ಟದನ್ನು ಇಸ್ಕೊಂಡು ಬರ್ತೀರಾ ಅಂದರೆ ಅದು ಖಂಡಿತ ತಪ್ಪು. ನಿಮಗೆ ಗೊತ್ತಿರಬೇಕು, ಎಲ್ಲದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಈ ಒಂದು ಮೊಬೈಲ್ ಫೋನ್ ಅನ್ನೋದು ಎಲ್ಲರ ಕೈಲೂ ಇದೆ ಈ ಒಂದು ಈ ಒಂದು ಯುಗದಲ್ಲಿ ಅಲ್ವಾ? ಸೊ ಹಾಗಿದ್ರೆ ಈ ಒಂದು ದಶಕದಲ್ಲಿ ಎಲ್ಲರ ಕೈಲಿ ಈ ಒಂದು ಮೊಬೈಲ್ ಫೋನ್ ಅನ್ನೋದು ಇದೆ. ಹಾಗಿದ್ರೆ ನಿಮಗೆ ಈ ಒಂದು ಯೂಟ್ಯೂಬ್ ಓಪನ್ ಮಾಡಿ ಇದನ್ನ ನೋಡ್ಬೋದು ಅಂದರೆ ಖಂಡಿತವಾಗಿಯೂ ಈ ಒಂದು ವಿಡಿಯೋ ನೀವು ನೋಡಬೇಕು ಅಂತ ನಾನು ಹೇಳ್ತೇನೆ. ಸೊ ಎಷ್ಟು ಜನರಿಗೆ ಎಷ್ಟು ಅಕ್ಕಿ ಇತ್ತು ಅನ್ನೋದ್ರ ಬಗ್ಗೆ ಕೂಡ ನಾನು ಹೇಳ್ತೇನೆ. ಸೊ ಈ ಒಂದು ವಿಡಿಯೋನ ನೀವು ತಪ್ಪದೇ ಮಿಸ್ ಮಾಡದೆ ನೋಡಿ ಅಂತ ನಾನು ಹೇಳ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹಾಗಿದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ನಾನು ಹೇಳ್ತಾ ಇದ್ದೇನೆ. ನನಗೆ ತುಂಬ ಇಂಪಾರ್ಟೆಂಟ್ ಕಮೆಂಟ್ ಅಂತಲೇ ಹೇಳ್ತೇನೆ. ಸೊ ನಿಮ್ಮ ಕಮೆಂಟ್ ನನಗೆ ಇನ್ನೂ ಕೂಡ ಪ್ರೋತ್ಸಾಹವನ್ನು ನೀಡುತ್ತೆ. ಅಥವಾ ನಿಮಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫುಲ್ ಪ್ಲಜ್ಜಲ್ಲಿ ನೋಡ್ತಾ ಇದ್ದೀರಾ, ಹಾಗೆ ಅದ್ರ ಬಗ್ಗೆ ನಿಮಗೆ ಡೌಟ್ ಬರ್ತಾ ಇದ್ದಾರೆ ಅಂದ್ರೇ ನನಗೆ ಒಂದು ತುಂಬ ಖುಷಿ ಖುಷಿ ಆಗ್ತಾ ಇದೆ. ಸೊ ಹಾಗಿದ್ರೆ ನೀವು ಕಮೆಂಟ್ ಬಿಲ್ಲೋ ಅಂತ ನಾನು ಹೇಳ್ತೇನೆ ಎಲ್ಲದಕ್ಕೂ. ಸೊ ಹಾಗೆಯೇ ನಿಮಗೆ ಖುಷಿ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಸೊ ವೀಕ್ಷಕರೇ, ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿದ್ದಾರೆ, ನೀವು ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ thanks lot ಅಂತ ಹೇಳ್ತಾ ಫಟ್ ಅಂತ ವೀಡಿಯೋಗೆ ಹೋಗ ಹೋಗೋಣ ವೀಕ್ಷಕರೇ. ಹಾಗಾದರೆ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದಲ್ಲಿ ಈ ಒಂದು ಅಕ್ಕಿ ಎಷ್ಟು ಬರ್ತಾಯಿತ್ತು, ನಿಮಗೆ ಎಷ್ಟು ಅಕ್ಕಿ ಬರ್ತಾಯಿತ್ತು ಮುಂಚೆ, ತುಂಬ ಒಂದು ಹತ್ತು ಕೆ ಜಿ ಏನೋ ಬರ್ತಾಯಿತ್ತು. ಈ ಒಂದು ಹಣವನ್ನು ಘೋಷಿಸಲಿಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಹತ್ತು ಕೆ ಜಿ ಅಕ್ಕಿ ಅಂತ ಹೇಳ್ತಾ ಇದ್ರು ಅಲ್ವಾ? ಸೊ ಈ ಒಂದು ಹಣವೇನಿದೆ, ಈ ಒಂದು ಅಕ್ಕಿಗೆ ಅಕ್ಕಿ ಬದಲು ಹಣ ಕೊಡ್ತೇವೆ, ಐದು ಕೆ ಜಿ ಅಕ್ಕಿ ಕೊಡ್ತೇವೆ, ತದನಂತರ ನಿಮಗೆ ಐದು ಕೆ ಜಿಯ ಹಣವನ್ನು ನಾವು ಕೊಡ್ತೇವೆ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಈಗ ಒಂದು ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ನಾಲ್ಕು ಜನರು ಇದ್ರೆ ಅಂದರೆ ಅವರಿಗೆ ಆರುನೂರ ಎಂಬತ್ತು ರೂಪಾಯಿ ಏನೋ ಬರ್ತಾಯಿತ್ತು ಅಲ್ವಾ? ಸೊ ಹಾಗಿದ್ರೆ ಒಂದು ಐದು ಕೆ ಜಿ ಪ್ರತಿಯೊಬ್ಬರಿಗೆ ಐದು ಕೆ ಜಿ ಅಕ್ಕಿ ಅಂದರೆ ಇಪ್ಪತ್ತು ಕೆ ಜಿ ಅಕ್ಕಿ ನಾಲ್ಕು ಜನರಿಗೆ, ಹಾಗೆ ನಾಲ್ಕು ಜನರಿಗೆ ಹಣ ಆರುನೂರ ಎಂಬತ್ತು ರೂಪಾಯಿ ಬರ್ತಾಯಿತ್ತು ಅಲ್ವಾ? ಆಗ ಇವಾಗ ಏನಾಗಿದೆ ಅಂದರೆ ಈ ಒಂದು ರೂಲ್ಸ್ ಹೋಗಿ ನಾವು ಆ ಒಂದು ಐದು ಕೆ ಜಿಯ ಬದಲಿಗೆ ಐದು ಕೆ ಜಿಯನ್ನೇ ಅಕ್ಕಿಯನ್ನೇ ಕೊಡ್ತೇವೆ ಅಂತ ಹೇಳಿದ್ರು. ಆಗ ಇವಾಗ ನಿಮಗೆ ಎಷ್ಟು ಟೋಟಲಾಗಿ ಬರಬೇಕು ಹಣ, ಆ ಒಂದು ಅಕ್ಕಿ ಏನು ಬರಬೇಕು, ಹಣ ಬರೋದಿಲ್ಲ, ಇನ್ನು ಮುಂದೆ ಹಣವಂತೂ ಬರೋದಿಲ್ಲ, ಓಕೆನಾ? ಸೊ ಹಾಗಿದ್ರೆ ಎಷ್ಟು ಅಕ್ಕಿ ಬರಬೇಕು ನಿಮಗೆ? ಹತ್ತು ಕೆ ಜಿ ಅಂದರೆ ನಾಲ್ಕು ಜನ ಇದ್ದೀರಿ ಅಂದರೆ ನಲ್ವತ್ತು ಕೆ ಜಿ ಅಕ್ಕಿ ಬರಬೇಕು ಅಲ್ವಾ? ಸೊ ಯೋಚನೆಯಲ್ಲಿ ಇಟ್ಕೊಳ್ಳಿ, ಮಾರ್ಚ್ ತಿಂಗಳಿಂದ ಒಂದು ಏನಿದೆ ಹತ್ತು ಕೆ ಜಿ ತಲಾ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿ ಬರಲೇಬೇಕು. ಸೊ ಇದಕ್ಕಿಂತ ಮುಂಚೆ ಏನಾಗಿತ್ತು ಅಂದರೆ ಐದು ಕೆ ಜಿ ಅಕ್ಕಿ ಏನಿದೆ ಪ್ರತಿಯೊಬ್ಬರಿಗೂ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾಯಿದ್ರು ವೀಕ್ಷಕರೇ. ಹಾಗಿದ್ರೆ ನಿಮ್ಮಲ್ಲಿ ಎಲ್ಲಾದರೂ ನಾಲ್ಕು ಕೆ ಜಿ ಮೂರು ಕೆ ಜಿ ಕೊಡ್ತಾಯಿದ್ರೆ ಖಂಡಿತವಾಗಿಯೂ ಅಲ್ಲ, ಐದು ಕೆ ಜಿ ಅಕ್ಕಿಯನ್ನು ಕೊಡಬೇಕಾಗಿತ್ತು. ಯಾರಿಗೆಲ್ಲ ಸಿಕ್ಕಲಿಲ್ವೋ ಅದ್ರ ಬಗ್ಗೆ ಕ್ವಶನ್ ಮಾಡಿ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಸೊ ಇದಕ್ಕಿಂತ ಮುಂಚೆ ನಾವು ನಿಮ್ಗೆ ಏನು ಹಣ ಬರ್ತಿತ್ತು ಅಕ್ಕಿಯ ಹಣ, ಅದಕ್ಕೆ ಅಕ್ಕಿಯ ಜೊತೆ ಹಣದ ಜೊತೆಗೆ ನಿಮಗೆ ಐದು ಕೆ ಜಿ ಪ್ರತಿಯೊಬ್ಬರಿಗೆ ಐದು ಕೆ ಜಿ ಅಕ್ಕಿಯನ್ನು ಕೊಡಬೇಕಾಗಿತ್ತು. ಇನ್ನು ನಿಮಗೆ ನಾಲ್ಕು ಕೆ ಜಿ ಮೂರು ಕೆ ಜಿ ಅಕ್ಕಿ ಕೊಡ್ತಾಯಿದ್ರೆ ಇದು ಖಂಡಿತವಾಗಿಯೂ ಒಂದು ಒಳ್ಳೆಯ ಅಭ್ಯಾಸವಲ್ಲ, ಅಲ್ಲಿ ಏನೋ ಸ್ಕ್ಯಾಮ್ ನಡೀತಾ ಇದೆ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ, ಓಕೆನಾ? ಸೊ ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಸೊ ಮಾರ್ಚ್ನಿಂದಲೇ ಈ ಒಂದು ಮಾರ್ಚ್ ಏನಿದೆ ಈ ಒಂದು ತಿಂಗಳಿನಿಂದಲೇ ನಗದು ಏನಿದೆ ಅದು ಸ್ಥಗಿತಗೊಳ್ಳಲಿದೆ. ಅಂದರೆ ಹಣವೇನಿದೆ ಇದು ಇನ್ನು ಇನ್ನು ಮುಂದೆ ನಿಮಗೆ ಬರುವುದಿಲ್ಲ. ಅದರ ಬದಲಿ ಬದಲಿಗೆ ಹತ್ತು ಕೆ ಜಿ ಅಕ್ಕಿ ವಿತರಣೆ ಮಾಡ್ತಾರೆ. ಆಹಾರ ಸಚಿವರು ಇದ್ರ ಬಗ್ಗೆ ಅವತ್ತೇ ನ್ಯೂಸ್ ಕೊಟ್ಟಿದ್ರು, ಹಾಗೆ ನಾನು ಕೂಡ ಒಂದು ವಿಡಿಯೋನ ಮಾಡಿದ್ದೇನೆ. ಹತ್ತು ಕೆ ಜಿ ಅಕ್ಕಿ ಬರುತ್ತೆ, ಓಕೆನಾ? ಸೊ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಒಂದು ಈ ಒಂದು ಅಕ್ಕಿ ಕೊಡೋದನ್ನಾಗಿರಲಿ ಅಥವಾ ಅವರು ಕೂಡ ಮಾತನಾಡಿದರು, ಸಿ ಎಂ ಆಗಿರಲಿ ಅವರು ಕೂಡ ಮಾತಾಡಿದರು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರು ಕೂಡ ಮಾತಾಡಿದರು. ಈ ಈ ಒಂದು ಅಕ್ಕಿ ಏನಿದೆ ಅಥವಾ ಗೃಹಲಕ್ಷ್ಮಿ ಏನಿದೆ ಇದನ್ನೆಲ್ಲ ನಿಲ್ಲಿಸುವ ಯಾವುದೇ ನಾವು ಒಂದು ಪ್ರಶ್ನೆಗೆ ಹೋಗುವುದೇ ಇಲ್ಲ ಅಂತ ಕೂಡ ಹೇಳಿದರು. ಸೊ ಗ್ಯಾರಂಟಿ ಯೋಜನೆಯಡಿ ಇದುವರೆಗೂ ನೀಡಲಾಗುತ್ತಿದ್ದ ನಗದು ಬದಲು ಫೆಬ್ರವರಿ ತಿಂಗಳಿಂದ ವಿತರಿಸಬೇಕಾಗಿದ್ದ ಅಕ್ಕಿಯನ್ನು ಸೇರಿಸಿ ಮಾರ್ಚ್ ತಿಂಗಳಲ್ಲಿ ಬಡವರಿಗೆ ಹತ್ತು ಕೆ ಜಿ ಅಕ್ಕಿ ನೀಡಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಅಲ್ಲದೆ ಬಿ ಜೆ ಪಿ ಸರ್ಕಾರದ ಆಡಳಿತದಲ್ಲಿ ಟೂ ಪಾಯಿಂಟ್ ನೈನ್ ಫೈವ್ ಲಕ್ಷ ಬಿ ಪಿ ಎಲ್ card ಚಲಾವಣೆಯಲ್ಲಿದ್ವು. ನಮ್ಮ ಸರ್ಕಾರದಲ್ಲಿ ಒಂದು ಪಾಯಿಂಟ್ ಅರವತ್ತೈದು ಲಕ್ಷ ಕಾರ್ಡ್ಗಳನ್ನು ಬಿ ಪಿ ಎಲ್ಗೆ ಹಾಗೂ ಉಳಿದ ಕಾರ್ಡ್ಗಳನ್ನು ಎ ಪಿ ಎಲ್ಗೆ ಸೇರಿಸಲಾಗಿದೆ ಅಂತ ಕೂಡ ಹೇಳಿ ಅವರು ಒಂದು ಲಿಸ್ಟನ್ನು ಕೊಟ್ಟಿದ್ದರು. ಮತ್ತು ಅವರು ಹೇಳಿದರು, ಆಹಾರ ಮತ್ತು ನಾಗರಿಕ ಪುರ ಪೂರೈಕೆ ಸಚಿವ ಕೆ ಎಚ್ ಮುನಿಯಪ್ಪ ಕೂಡ ಅವರು ಹೇಳಿದರು, ಹೀಗೆ ಕಮ್ಮಿ ಮಾಡಿದ್ದಾರೆ, ನಾವು ಫಿಲ್ಟರ್ ಮಾಡಿದ್ದೇವೆ ಅಂತ ಕೂಡ ಹೇಳ್ತಾ ಇದ್ರು. Because ಎಲ್ಲ ಒಂದು ಫೋರ್ ವೀಲರ್ಸ್ ಏನಿದೆ, ಆಸ್ತಿ ಏನಿದೆ ಇವರಿಗೆಲ್ಲರಿಗೂ ಇದ್ದರೆ ಖಂಡಿತವಾಗಿಯೂ ಆ ಒಂದು B P L card A P L ಕಾರ್ಡನ್ನ ಬಿ ಪಿ ಎಲ್ ಕಾರ್ಡನ್ನ ತೆಗೆದು ಎ ಪಿ ಎಲ್ ಕಾರ್ಡ್ಗೆ ಮಾಡ್ತಾ ಇದ್ದಾರೆ. ಮಾಡಿಯೂ ಆಗಿದೆ. ತುಂಬ ಮೂರು ಲಕ್ಷ ಒಂದು B P A P L ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ ಕೂಡ ನಾವು ಕೇಳಿ ಬಂದೆ ಅಲ್ಲ. ಹಾಗಿದ್ರೆ ಈ ಒಂದು ಅಮೌಂಟ್ ಇನ್ನು ಮುಂದೆ ನಿಮಗೆ ಬರುವುದಿಲ್ಲ, ಆದರೆ ಹತ್ತು ಕೆ ಜಿ ಅಂತೂ ನಿಮಗೆ ಪಕ್ಕಾ ಬರುತ್ತೆ. ಈ ಮಾರ್ಚ್ ತಿಂಗಳಿಂದ ಅಂತೂ ನಿಮ್ಮೆಲ್ಲರಿಗೆ ಹತ್ತು ಕೆ ಜಿ ಬರಲೇಬೇಕು. ಆದರೆ ಇವಾಗ ಏನು ಸಿಗ್ತದೆ ನ್ಯೂಸ್ ಅಂದರೆ ಅದ್ರ ಬಗ್ಗೆ ಬೇರೆಯೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೇನೆ. ಆದರೂ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಇನ್ನು ಹೆಚ್ಚುವರಿ ಐದು ಕೆ ಜಿ ಅಕ್ಕಿಯನ್ನು ಕೂಡ ಕೊಡ್ತೇವೆ. ಅದ್ರ that means ಏನು ಮಾಡ್ತೇವೆ ಅಂದರೆ ಅದ್ರ ಬ ಅದರ ಅರ್ಥವೇನೆಂದರೆ ಒಬ್ಬರಿಗೆ ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹದಿನೈದು ಕೆ ಜಿ ಹತ್ತು ಅಲ್ಲ, ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಇನ್ನೂ ಚಲಾವತಿಗೆ ಬಂದಿಲ್ಲ, ಆದರೆ ಹತ್ತು ಕೆ ಜಿ ಅಕ್ಕಿ ಅಂತೂ ಪಕ್ಕಾ ಆಗಿದೆ ವೀಕ್ಷಕರೇ. ಹತ್ತು ಕೆ ಜಿ ಅಕ್ಕಿ ಅಂತೂ ಒಬ್ಬರಿಗೆ ಸಿಗಲೇಬೇಕು. ಯಾರೆಲ್ಲ ಈ ಒಂದು ಅಕ್ಕಿನ ತಗೊಳ್ತಾ ಇದ್ದೀರಾ ಇದ್ರ ಬಗ್ಗೆ ಕ್ವಶನ್ ಮಾಡಿ, ಸುಮ್ಮನೆ ಐದು ಕೆ ಜಿ ನಾಲ್ಕು ಕೆ ಜಿ ತಗೊಬರಬೇಡಿ, ಓಕೆನಾ? ಸೊ.
ಇಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈಯಿಂದ ಫಲಾನುಭವಿಗಳ ಖಾತೆಗೆ ಹಣ ಜಮೆ ಪ್ರಕ್ರಿಯೆ ಆರಂಭಿಸಿತ್ತು. ಆದರೆ ಬಡವರಿಗೆ ಪ್ರಸ್ತುತ ಅಕ್ಕಿ ಪೂರೈಸಲು ನಿರ್ಧರಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ನಗದು ವರ್ಗಾವಣೆ ಸ್ಥಗಿತಗೊಳಿಸಲಾಗುತ್ತೆ. ಇನ್ನು ಕೇಂದ್ರ ಸರ್ಕಾರ ಅಕ್ಕಿ ಕೊಡಲು ಒಪ್ಪಿಗೆ ಸೂಚಿಸುವುದರಿಂದ ಫೆಬ್ರವರಿಯಿಂದ ವಿತರಿಸಬೇಕಾಗಿದ್ದ ಅಕ್ಕಿಯನ್ನು ಸೇರಿಸಿ ಮಾರ್ಚ್ನಲ್ಲಿ ಬಡವರಿಗೆ ನೀಡಲಾಗುತ್ತೆ. ಇನ್ನು ಆರ್ಥಿಕ ಸ್ಥಿತಿವಂತರು ಹೊಂದಿರುವ ಬಿ ಪಿ ಎಲ್ ಕಾರ್ಡ್ಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಎ ಪಿ ಎಲ್ ಕಾರ್ಡ್ಗಳಾಗಿ ಮಾಡಲ ಪರಿವರ್ತಿಸಲಾಗುತ್ತೆ ಅಂತ ಕೂಡ ಅವರು ಹೇಳಿದರು. ಸೊ ಇದ್ರ ಬಗ್ಗೆ ಕೂಡ ಅವರು ಕರ ಕರೆಕ್ಟಾಗಿ ನಮಗೆ ಮಾಹಿತಿಯನ್ನು ನೀಡಿದರು. ಎ ಪಿ ಎಲ್ ಕಾರ್ಡ್ಗೆ ಮಾಡ್ತೇವೆ, ಬಿ ಪಿ ಎಲ್ಲನ್ನು ಎ ಪಿ ಎಲ್ ಕಾರ್ಡ್ಗೆ ಮಾಡ್ತೇವೆ. ಆರ್ಥಿಕವಾಗಿ ಅವರು ಸಬಲರಾಗಿದ್ದಾರೆ ಅಂದರೆ ಅವರ ಒಂದು ಫೋರ್ ವಿ ಫೋರ್ ವೀಲರ್ಸ್ ಇದೆ ಅಥವಾ ಸ್ವಂತ ಮನೆ ಇದೆ ಅಂದರೆ ಖಂಡಿತವಾಗಿಯೂ ಅವರಿಗೆ ಮನೆ ಇದ್ರೇ ಇದ್ರೆ ಅಂದ್ರೇ ಸಾಕು, because ಅವರಿಗೆ ದುಡಿದು ತಿನ್ಬೋದು ಅಲ್ವಾ. ಸೊ ಈ ಬಾಡಿಗೆ ಕೊಡೋರ ಕಷ್ಟ ಅವರಿಗೆ ಮಾತ್ರ ಗೊತ್ತು. ತುಂಬ ಜನ ನನ್ನ ಕಮೆಂಟಲ್ಲಿ ಕೂಡ ನೋಡಿದೆ, ನಾವು ಯಾವುದೇ ರೀತಿಯಾದಂಥ ಆಸ್ತಿ ಇಲ್ಲ ಮೇಡಮ್ ಅವರೇ, ನಮಗೆ ಬರೀ ಈ ಒಂದು ರೇಷನ್ ಅಕ್ಕಿಯನ್ನೇ ಅನ್ನೋ ನಂಬ್ಕೊಂಡು ಬದುಕ್ತಾ ಇದ್ದೇವೆ, ಹಾಗೆ ಆ ರೇಷನ್ ಅಕ್ಕಿಯನ್ನೇ ಊಟ ಮಾಡ್ತಾ ಇದ್ದೇವೆ, ಹಾಗೆಯೇ ನಾವು ಬಾಡಿಗೆ ಮನೆಯಲ್ಲಿ ಇದ್ದೇವೆ ಅಂತ ಕೂಡ ಹೇಳಿದ್ರ. ಪಾಪ ನೀವು ದುಡಿಯೋ ಒಂದು ಹಣವೇನಿದೆ ನಿಮ್ಮ ಬಾಡಿಗೆಗೆ ಹೋಗುತ್ತೆ ಅಂತ ನನಗೂ ಕರೆಕ್ಟಾಗಿ ಗೊತ್ತು. ಹಾಗಿದ್ರೆ ಈ ಒಂದು ಅಕ್ಕಿ ನಿಮಗೇನಿದೆ ತುಂಬ ತುಂಬಾ ನಿಮ್ಮ ಲೈಫಲ್ಲಿ ಅವಶ್ಯಕ ಅಂತ ಕೂಡ ನನಗೆ ಗೊತ್ತು ವೀಕ್ಷಕರೇ. ಹಾಗಿದ್ರೆ ಈ ಒಂದು ಅಕ್ಕಿಯಿಂದಲೇ ನೀವು ಬದುಕ್ತಾ ಇರ್ಬೋದು ಅಂತಲೂ ಕೂಡ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗಿದ್ರೆ ಬಾಡಿಗೆ ಏನಿದೆ ಇದು ನಿಮ್ಮ ದುಡಿತಕ್ಕೆ ಸಮನಾಗಿ ಬಿಡುತ್ತೆ. ಹಾಗಿದ್ರೆ ಏನು ತಿಂತೀರಾ ಅಲ್ವಾ, ಅದನ್ನ ನನಗೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಬಡವರ ಮನೆಗೆ ಭೇಟಿ ನೀಡಿ ಈ ಒಂದು ವಿಷಯಗಳನ್ನ ನಾನು ತಿಳ್ಕೊಂಡು ಬರ್ತಾ ಇದ್ದೇನೆ. ಕಲೆಕ್ಟ್ ಮಾಡುವಾಗ ಅರ್ಥ ಆಗುತ್ತೆ, ಪಾಪ ಆ ಮನೆಯ ಬಾಡಿಗೆ ಸ್ಥಿತಿಯೇ ಅವರಿಗೆ ಒಂದು ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂದಮೇಲೆ ಹೇಗೆ ಅವ್ರು ಊಟ ಮಾಡ್ತಾರೆ ಅಲ್ವಾ. ಹಾಗಿದ್ರೆ ಅವ್ರ ಜೀವನ ಹೇಗಿರುತ್ತೆ ಅಂತ ಕೂಡ ನನಗೆ ಊಹಿಸ್ಬೋದು ವೀಕ್ಷಕರೇ. ಹಾಗಿದ್ರೆ ಇದು ಪುನಃ ಪುನಃ ಹೇಳ್ತಾ ಇದ್ದೇನೆ, ಅಕ್ಕಿಯನ್ನು ತಗೊಳ್ತಿದ್ದೀರಾ ಆದರೆ ವೇಸ್ಟ್ ಮಾಡಬೇಡಿ. ನೀವು ಯಾರೇ ಆಗಿರಲಿ, ಬಡವರಾಗಿರಲಿ ಶ್ರೀಮಂತರಾಗಿರಲಿ, ಅಕ್ಕಿಯನ್ನು ತಗೊಳ್ಳಿ, ತಗೊಳ್ಬೇಡಿ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ತಗೊಳ್ಳಿ, ಬಟ್ ಅದನ್ನು ಬಳಸಿ, ಸೂಕ್ತವಾಗಿ ಬಳಸಿ, ಇಲ್ಲವಾದಲ್ಲಿ ತಗೊಳ್ಬೇಡಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಅಕ್ಕಿಯನ್ನು ಯಾವುದೇ ರೀತಿಯಲ್ಲಿ ವೇಸ್ಟ್ ಮಾಡಬೇಡಿ. ಅಕ್ಕಿ ಅಂತ ಅಲ್ಲ, ಯಾವುದೇ ವಸ್ತುವಾಗಿರಲಿ ನಿಮ್ಮ ಲೈಫಲ್ಲಿ ಅದು ವೇಸ್ಟ್ ಅಂತ ಅನಿಸ್ಬಾರ್ದು. ಒಂದು ವಸ್ತುವನ್ನು ಕರೆಕ್ಟಾಗಿ ಬಳಸಲಿ ಬಳಸಿಕೊಳ್ಳಿ, ಆದರೆ ಮಾತ್ರ ಅದರ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಿದ್ರೆ ವೀಕ್ಷಕರೇ, ಈ ಒಂದು ಮಾರ್ಚ್ ತಿಂಗಳಿಂದ, ಫೆಬ್ರವರಿ ಮಾರ್ಚ್ ತಿಂಗಳಿಂದ ನಿಮಗೆ ಹತ್ತು ಕೆ ಜಿ ಅಕ್ಕಿ ಬರುತ್ತೆ. ಅಕ್ಕಿ ಸಿಗಬೇಕು ನಿಮಗೆ, ಓಕೆನಾ? ಸೊ ಸಿಕ್ಕಿಲ್ಲ ಅಂದರೆ ನೀವು ಅಲ್ಲಿ ಏನೋ ಸ್ಕ್ಯಾಮ್ ನಡೀತಿದೆ, ನೀವು ಕ್ವಶನ್ ಮಾಡಲೇಬೇಕು, ಸುಮ್ಮನೆ ಅಂತೂ ಇರಬೇಡಿ. ಕ್ವಶನ್ ಮಾಡಿ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅಂದ್ರಲ್ಲ, ಯಾಕೆ ಸಿಗ್ತಾ ಇಲ್ಲ ನಮಗೆ ಅಂತ ಹೇಳಿ, ಓಕೆನಾ? ಸೊ ಈ ಒಂದು ಇನ್ನೂ ಒಂದು ಅಪ್ಡೇಟ್ ಸಿಗ್ತಾ ಇದೆ, ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ. ಸೊ ಈಗಾಗಲೇ ಎಲ್ಲ ತಯಾರಿಯನ್ನು ನಡೆಸಿದ್ದಾರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈ ಒಂದು ಅಕ್ಕಿಯನ್ನು ಕೊಡ್ಲಿಕ್ಕೋಸ್ಕರ. ಆದರೆ ಹತ್ತು ಕೆ ಜಿ ಅಕ್ಕಿ ಅಂತೂ ನಾವು ಕೊಟ್ಟೇ ಕೊಟ್ಟೇ ಕೊಡ್ತೇವೆ, ನಮಗೆ ಸರ್ಕಾರದಿಂದ ಈ ಒಂದು ಸುತ್ತೋಲೆ ಬಂದಿದೆ ಅಂತ ಕೂಡ ಅವ್ರು ಹೇಳಿದರು. ನಾನು ಮಾತಾಡಿಸಿದೆ ಅವರನ್ನು ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ. ಸೊ ಅವ್ರು ಹೇಳಿದ್ರು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ಲಿಕ್ಕೋಸ್ಕರ ಅವರು ಹೇಳಿದ್ದಾರೆ, ಆದರೆ ಹದಿನೈದು ಕೆ ಜಿ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದರು. ಹಾಗಿದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ತುಂಬ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೇನೆ. ಇನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ಖಂಡಿತವಾಗಿಯೂ ನೀವು ಈ ಒಂದು ಕಮೆಂಟ್ ಸೆಕ್ಷನಲ್ಲಿ, ನನ್ನ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ ಕೇಳ್ಬೋದು. ಹಾಗಿದ್ರೆ ಹತ್ತು ಕೆ ಜಿ ಅಕ್ಕಿನ ನೀವು ಈ ಒಂದು ಮಂತಲ್ಲಿ ಪಡಿಬೇಕು, ಓಕೆನಾ? ಸೊ ಹಾಗಿದ್ರೆ ಇನ್ನು ಹದಿನೈದು ಕೆ ಜಿ ಆದರೆ ಅದರ ಬಗ್ಗೆ ಕೂಡ ನಿಮಗೆ ಅಪ್ಡೇಟ್ ನಾನು ಕೊಡ್ತೇನೆ. ಸೊ ಹಾಗಿದ್ರೆ ವೀಕ್ಷಕರೇ, until then see you, it's me doctor Samhitha Upadhyaya. ಧನ್ಯವಾದಗಳು.